ಎಲ್ಲೆಲ್ಲಿ ನಾವು ಅದನ್ನು ಪುಲ್ ಔಟ್ ಮಾಡ್ಬೋದು, ಅದನ್ನು ಮಾಡೋದ್ರ ಮುಖಾಂತರವಾಗಿ you can help the public at large, not only the public at large, but in turn almost all the wings of the constitution. Now I will come to this public malfeasance, misfeasance and non-feasance. ಎಲ್ಲಿ ಒಬ್ಬ ಶಾಸಕಾಂಗದ ವ್ಯಕ್ತಿಯಾಗಲಿ ಅಥವಾ ಕಾರ್ಯಾಂಗದ ವ್ಯಕ್ತಿಯಾಗಲಿ, ನ್ಯಾಯಾಂಗದ ವ್ಯಕ್ತಿಯಾಗಲಿ, ಯಾರೇ ಆಗಲಿ, ಮಾಲ್ಫೀಸನ್ಸ್ ಅಂತಂದ್ರೆ ಕಾನೂನು ಪ್ರಾಹಿಬಿಟ್ ಮಾಡಿರ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಮುಖಾಂತರವಾಗಿ doing an illegal act. The second is misfeasance, means ಮಾಡತಕ್ಕಂಥ ಕೆಲಸವನ್ನ ಸರಿಯಾದ ಸಮಯದಲ್ಲಿ, ಸಂದರ್ಭೋಚಿತವಾಗಿ, ನಿಯಮಾವಳಿಗಳನ್ನು ಪಾಲನೆ ಮಾಡೋದ್ರ ಮುಖಾಂತರವಾಗಿ ಮಾಡದೇ ಇರೋದು. ಮಾಡ್ತೀರಾ ಕೆಲಸ, ಎಕ್ಸಿಕ್ಯೂಟಿವ್ಸು ಮಾಡ್ತಾರೆ, ಲೆಜಿಸ್ಲೇಟರ್ ಮಾಡ್ತಾರೆ, ಜುಡಿಷಿಯಲ್ಲು ಮಾಡ್ತಾರೆ. ಮಾಡಬೇಕಾದಂಥ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಸಮಯಷ್ಟು ತೊಂದರೆಗಳದ್ರಿಂದ ಉಂಟಾಗಬಹುದು ಜನಗಳಿಗೆ. ಮೂರನೇದಿದೆ, it is ಮಾಡಲೇಬೇಕಾದಂಥ ಕರ್ತವ್ಯವನ್ನ ಟೋಟಲ್ ಆಗಿ ಮಾಡದೇ ಇರೋದು. ನೀವು ಯಾವುದಕ್ಕಾದ್ರೂ ಇದನ್ನು ಅಪ್ಲೈ ಮಾಡ್ಕೊಳ್ಳಿ, ಎಲ್ಲವೂ ಕೂಡ ಈ ಮೂರರಿಂದ ಉದ್ಭವ ಆಗುತ್ತೆ. ಸೊ ಇದು ಎಲ್ಲೆಲ್ಲ ಆಗ್ತಾ ಇದೆ ಅಡ್ಮಿನಿಸ್ಟ್ರೇಷನ್ ಅಲ್ಲಿ, ಅಲ್ಲಿ ನಾವು ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ಅಂತವನ್ನ ಪುಲ್ ಔಟ್ ಮಾಡೋದಕ್ಕೋಸ್ಕರವಾಗಿ ಮತ್ತು ಸಮಸ್ಯೆಗಳು ಎಲ್ಲೆಲ್ಲಿ ಉದ್ಭವ ಆಗ್ತಾ ಇದೆ ಆ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಮತ್ತು ಸಮಸ್ಯೆ ಯಾರಿಂದ ಉದ್ಭವ ಆಯಿತು, ಅವನಿಗೇನು ಕಾನೂನಿನ ಪ್ರಕಾರವಾಗಿ ಕ್ರಮ ತೆಗೆದುಕೊಳ್ಬೇಕು ಅವನ ಮೇಲೆ ಅನ್ನೋದಕ್ಕೋಸ್ಕರವಾಗಿ ನಾವು ಕರ್ನಾಟಕ ಲೋಕಾಯುಕ್ತ ಕಾಯ್ದೆಯನ್ನು ಸಂಸ್ಥಾಪನೆ ಮಾಡಬೇಕಾದಂಥ ಅವಶ್ಯಕತೆ ಬಂದಿದೆ. ಲೆಜಿಸ್ಲೇಟಿವ್ ಆಕ್ಟಿವಿಟಿನಲ್ಲೂ ಕೂಡ ತಪ್ಪಾದರೆ ಲೆಜಿಸ್ಲೇಚರ್ಸ್ ಮೇಲೆ ಕೂಡ ಆಕ್ಷನ್ ತಗೊಳ್ಳೋದಕ್ಕೆ, ಇಲ್ಲಿಗಲ್ ಆಕ್ಟಿವಿಟಿ ಆಗಿದ್ರೆ ಅಥವಾ ಈ ಮಾಲ್ಫೀಸನ್ಸ್, ಮಿಸ್ಫೀಸನ್ಸ್, ನಾನ್ ಫೀಸನ್ಸ್ ಅವ್ರ ಕಡೆಯಿಂದ ನಾವು ಅಂದ್ರೆ any public servant, politician is also a public servant, right from chief minister, prime minister, ಎಲ್ಲರ ಮೇಲೂ ಆಕ್ಷನ್ ತಗೊಳ್ಳೋದಕ್ಕೆ ಲೋಕಪಾಲ್ ಇದೆ, ಲೋಕಾಯುಕ್ತ ಸಂಸ್ಥೆ ಇದೆ, ಎಲ್ಲರನ್ನೂ ಕವರ್ ಮಾಡ್ತಾರೆ. ಕೆಲವೊಂದು ಎಕ್ಸೆಪ್ಷನ್ಸ್ ಅದರೊಳಗೆ, ಆ ಎಕ್ಸೆಪ್ಷನ್ಗಳಿಗೆ ಅನುಗುಣವಾಗಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಲೋಕಾಯುಕ್ತ ಸಂಸ್ಥೆ ಕಾಯ್ದೆ ಒಳಗೆ ಅದು ನಿಗದಿತವಾಗಿದೆ. ಅದಕ್ಕೋಸ್ಕರವಾಗಿ ನಾವು ಇವತ್ತು ನಿಮಗೆಲ್ಲ ಒಂದು ಬ್ರೋಷರನ್ನು ಕೂಡ ಕೊಟ್ಟಿದ್ದೇವೆ. ನಿಮಗೆ ಕಾನೂನು ಪಂಡಿತರಿಗೆ ಹೆಚ್ಚು ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ. That's why I am not referring to any individual sections in Lokayukta. ನೀವೆಲ್ಲ ಓದ್ಕೊಂಡು ತಿಳುವಳಿಕೆ ಇರ್ತಕ್ಕಂಥದ್ದು. ಏನಾದ್ರು ಒಂದ್ಸರಿ ಓದಿದ್ರೆ ಸಾಕು, you can become wherever I go, and one should follow that footsteps ಅಂತಕ್ಕಂಥ ಒಂದು ಮನೋಭಾವನೆ ನಮ್ಮಲ್ಲ ನಾವು ಬೆಳೆಸ್ಕೊಂಡ್ರೆ, ಬಹುಶಃ ಒಂದೊಂದು ಜಿಲ್ಲೆಯಲ್ಲಿರ್ತಕ್ಕಂಥ ವಕೀಲರುಗಳು ಮನಸ್ಸು ಮಾಡಿದ್ರೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಟೈಮ್ ಆಯಿತು, ಕೋರ್ಟ್ಗೆ ಹೋಗಬೇಕು, ಜಡ್ಜಸ್ ಕೂಡ ನ್ಯಾಯಾಲಯಕ್ಕೆ ಹೋಗಬೇಕು. ನಾನು ಮತ್ತೆ ಹೆಚ್ಚು ಸಮಯವನ್ನು ತಮ್ಮ ತೆಗೆದುಕೊಳ್ಳೋದಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆತ್ಮೀಯವಾಗಿ ಸ್ವಾಗತ ಮಾಡಿ ನನಗೆ ಪ್ರೀತಿ ವಿಶ್ವಾಸವನ್ನು ತೋರಿಸಿದಂಥ ನಿಮಗೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಹಾಗೂ ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಿರ್ತಕ್ಕಂಥ ನಮ್ಮ ಗೌರವಾನ್ವಿತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಂಜುನಾಥ್ ನಾಯಕರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಸತ್ರ ನ್ಯಾಯಾಧೀಶರೇ ಹಾಗೂ ಹಿರಿಯ ವಿಭಾಗದ ಮತ್ತು ಕಿರಿಯ ವಿಭಾಗದ ನ್ಯಾಯಾಧೀಶರುಗಳೇ ಹಾಗೂ ನಮ್ಮ ಹಿರಿಯ ಮತ್ತು ಕಿರಿಯ ವಕೀಲ ಮಿತ್ರರುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಈ ರೀತಿ ಈಗ ಫಣೀಂದ್ರ ಸಾಹೇಬರು ಬರ್ತಾರೆ ಅಂದಾಗ ನಮ್ಮಲ್ಲಿ ಸಾಕಷ್ಟು ಜನ ವಕೀಲರು ನಮಗೆ ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ, ಲೋಕಾಯುಕ್ತ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನನ್ನ ಹತ್ರ ತಿಳಿಸಿ, ಅವ್ರಿಗೆ ತಿಳಿಸಿ ಅದರಿಂದ ಪರಿಹಾರ ಏನಾದ್ರು ಸಿಗುತ್ತಾ ಅನ್ನೋ ಒಂದು ಕೆಲವು ವಿಚಾರಗಳನ್ನ ನನ್ನ ಹತ್ರ ಹೇಳಿದ್ದಾರೆ. ಮುಖ್ಯವಾಗಿ ನಮ್ಮ ಪಕ್ಕದಲ್ಲೇ ಇರ್ತಕ್ಕಂಥ ರೆವಿನ್ಯೂ ಇಲಾಖೆ, ರೆವಿನ್ಯೂ ಇಲಾಖೆಯಲ್ಲಿ ನಾವು ಎಲ್ಲ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಬಗ್ಗೆ ಸಾಕಷ್ಟು ಕೇಸ್ಗಳು ಅಲ್ಲಿ ನಡೀತಿರ್ತವೆ. ಆದ್ರೆ ಅಲ್ಲಿ ಹೋದಾಗ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಬಗ್ಗೆ ಯಾವುದೇ ರೀತಿಯಾದಂತ ನಮ್ಮ ಒಂದು ಏನು ಕಾನೂನು ರೀತಿಯಲ್ಲಿ ಏನ್ ಮನ್ನಣೆ ಮಾಡ್ತೀವಿ, ಅದಕ್ಕೆ ಸಾಕಷ್ಟು ನಮಗೆ ಬೆಲೆ ಸಿಗ್ತಾ ಇಲ್ಲ. ಅಲ್ಲಿ ಸಾಕಷ್ಟು ಏಜೆಂಟ್ಸ್ಗಳು, ಬೇರೆ ಬೇರೆ ರೀತಿಯಾದಂತ ವ್ಯವಹಾರಗಳೇ ಜಾಸ್ತಿ ಆಗಿದ್ದಾವೆ. ಅದನ್ನ ಯಾವ್ದಾದ್ರು ರೀತಿಯಲ್ಲಿ ಕಂಟ್ರೋಲ್ ತರಲಿಕ್ಕೆ ಅವಕಾಶ ಇದ್ರೆ ಅಥವಾ ಆ ಒಂದು ಸಿಸ್ಟಮ್ ಅನ್ನ ನಮ್ಮ ಜುಡಿಷಿಯರಿ ವಿಭಾಗಕ್ಕೆ ತಂದ್ರೆ ಸಾಕಷ್ಟು ಸಾರ್ವಜನಿಕರಿಗೆ ಮತ್ತೆ ತುಂಬಾ ಬಡ ರೈತರಿಗೆ, ಇನ್ನುಳಿದಂತರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳಿ, ಅದ್ರ ವಿಚಾರವಾಗಿ ಏನಾದ್ರೂ ಸರ್ಕಾರದಲ್ಲಿ ತಮ್ಮ ಒಂದು ಮೂಲಕ ಒಂದೇನಾದ್ರು ಆದ್ರೆ ಅದನ್ನ ಮಾಡ್ಕೊಡ್ಬೇಕು ಅಂತ ನಮ್ಮ ವಕೀಲರ ಬೇಡಿಕೆ ಇದೆ. ಆ ನಂತರ ಅದೇ ರೀತಿಯಾಗಿ ಅದ್ರ ಪಕ್ಕದಲ್ಲಿ ಒಂದು ಹಾಗೂ ಭದ್ರಾ ಮುಳುಗಡೆ ಏರಿಯಾ. ಇವತ್ತು ಸಹ ಮುಳುಗಡೆ ಆದಂತ ರೈತರಿಗೆ ಯಾವುದೇ ರೀತಿಯಾದಂತ ಅವರಿಗೆ ಪಾಣಿಯಲ್ಲಿ ಅವ್ರ ಹೆಸರು ಬರ್ತಿದೆ. ಆದ್ರೆ ಇವತ್ತು ಸಹ ಅವರಿಗೆ ಯಾವ ಜಮೀನು ನಮಗೆ ಗ್ರಾಂಟ್ ಆಗಿದೆ ಅಂತ ಹೇಳಿ ಅವ್ರಿಗೆ ಯಾವ ಕಾರಣಕ್ಕೂ ಸಿಗ್ತಾ ಇಲ್ಲ. Because 1600 ಎಕರೆ, 800 ಎಕರೆ, 500 ಎಕರೆ ನಮ್ಮ ಸುತ್ತಮುತ್ತ ಎಲ್ಲ ಕೋಡ್ ಆಗದಲ್ಲೇ ನಾನ್ ಐಡೆಂಟಿಫಿಕೇಶನ್ ಆಫ್ the property ಇದೆ. ಅದನ್ನ ಪೋಡಿ ಮುಕ್ತ ಗ್ರಾಮ ಅಂತ ಹೇಳ್ತಾರೆ. ಬಟ್ ಯಾವ ರೆವಿನ್ಯೂ ಇಲಾಖೆಯವರು ಸಮೇತ ಪ್ರತಿಯೊಂದು ಗ್ರಾಮನ ಕೋಡ್ ಮಾಡಿ ಐಡೆಂಟಿಫಿಕೇಶನ್ ಪ್ರಾಪರ್ಟಿಗಳನ್ನು ಮಾಡಿ ಯಾವುದೇ ರೀತಿಯಾದಂತ ಅವರಿಗೆ ಬೆನಿಫಿಟ್ ಕೊಡ್ತಾರೆ. ಈಗೂ ಸಹ ಸಾಕಷ್ಟು ಕಿರಿಯ ವಿಭಾಗದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಕೇಸ್ಗಳು ಪೆಂಡಿಂಗ್ ಇದೆ. Because of non identification of the those land, unable to get relief those people. ಈ ರೀತಿಯಾದಂತ ಕೆಲವು. ಆಮೇಲೆ ನಂತರ ನಮಗೆ ಆ ಇಲಾಖೆ ಮುಂದೆ ಇನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ, ನಿಮಗೆ ಮಹಿಳಾ ಪೊಲೀಸ್ ಠಾಣೆ ಮೊದಲು ಇರಲಿಲ್ಲ. ಇತ್ತೀಚಿನ ಒಂದು ಕೆಲವು ವರ್ಷಗಳಲ್ಲಿ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ನೊಂದಂತ ಮಹಿಳೆಯರು ಹೋದಾಗ ಅವರಿಗೆ ಸ್ಪೆಷಲ್ ಆಗಿ ಕೊಡ್ಬೇಕು ಅಂತ. ಬಟ್ ಆದ್ರೆ ಆ ಒಂದು ಇದರಲ್ಲಿ ಯಾರು ಮಹಿಳಾ ಕಂಪ್ಲೇಂಟ್ ಕೊಡ್ತಾರೆ, ಆ ಕಂಪ್ಲೇಂಟ್ ಅನ್ನ ದೂರನ್ನ ಅವ್ರು ಕೊಟ್ಟಂತ ರೀತಿಯಲ್ಲಿ ತಗೊಳ್ದಲೆ ಅವರಿಗೆ ಸಾಕಷ್ಟು ತೊಂದರೆಗಳನ್ನ ನೀಡಿ ಅವರಿಗೆ ಯಾವ ರೀತಿಯಾದಂತ ಬೇಕಂತ ರೀತಿಯಲ್ಲಿ ಕಂಪ್ಲೇಂಟ್ ನ ಪ್ರಿಪೇರ್ ಮಾಡಿ ಮತ್ತೆ ಅದಕ್ಕೆ ಬೇಕಾದಂತ ಡಿಮ್ಯಾಂಡ್ಗಳನ್ನಿಟ್ಟು ಅದನ್ನ ಮಾಡ್ತಿದ್ರೆ ಅದು ಸಹ ಸಾಕಷ್ಟು ಸಮಸ್ಯೆಗಳನ್ನ ನಮ್ಮ ಸುತ್ತಮುತ್ತ either the victim again because of the police victim ಆಗ್ತಿದ್ದಾರೆ. ಆ ಒಂದು ಸಮಸ್ಯೆಯನ್ನು ಸಾಕಷ್ಟು ಪೊಲೀಸ್ ಠಾಣೆಯಲ್ಲಿ ಇದೆ. ಇದು ಸಹ ನಮ್ಮ ಸಾಕಷ್ಟು ವಕೀಲರುಗಳು ಆರೋಪಿ ಪರವಾಗಿರ್ಬೋದು ಅಥವಾ ಕಂಪ್ಲೇಂಟ್ ದೂರುದಾರ ಪರವಾಗಿರ್ಬೋದು, ಈ ರೀತಿಯಾದಂತಹ ಸಮಸ್ಯೆಗಳಿದೆ. ಅದೇ ರೀತಿಯಾಗಿ ಈಗ ನಮ್ಮ ಫಣೀಂದ್ರ ಸಾಹೇಬ್ರ ಬಗ್ಗೆ ನಮಗೆ ಯಾಕೆ ಇದು ಅಂದ್ರೆ, ಮೊದ್ಲೆಲ್ಲ ಲೋಕಾಯುಕ್ತ ಇದೆ ಅಂತಂದೇ ಗೊತ್ತಿರ್ಲಿಲ್ಲ. ಯಾವಾಗ ಅಂದ್ರೆ ವೆಂಕಟಾಚಲ ಸಾಹೇಬ್ರು ಮತ್ತೆ ನಂತರದಲ್ಲಿ ನಮ್ಮ ಸಂತೋಷ್ ಹೆಗಡೆ ಸಾಹೇಬ್ರು ಬಂದ್ಮೇಲೆ ಅದು ಲೋಕಾಯುಕ್ತ ಇದೆ, ಲೋಕಾಯುಕ್ತಕ್ಕೆ ಇಷ್ಟು ವ್ಯಾಪ್ತಿ ಇದೆ ಅಂತ ಹೇಳಿ ಗೊತ್ತಾಯ್ತು. ಈಗ ಅದು ಮತ್ತೆ ಚಾಲನೆಗೆ ಬಂದಿರೋದು ನಮ್ಮ ವೀರಪ್ಪ ಸಾಹೇಬ್ರು ಮತ್ತೆ ಫಣೀಂದ್ರ ಸಾಹೇಬ್ರು ಬಂದ್ಮೇಲೆ ಮತ್ತೆ ಅದೇ ರೀತಿಯಾದಂತ ಒಂದು ಪಬ್ಲಿಕ್ ವಲಯದಲ್ಲಿ ಕೇಳ್ತಾ ಇದೆ. ಈಗೂ ಸಹ ಈಗ ಮೂರ್ನಾಲ್ಕು ದಿನದಿಂದ ನಮ್ಮ ಇಲಾಖೆಗಳಲ್ಲಿ ಯಾವ ಕೆಲಸ ಆಗ್ತಿರ್ಲಿಲ್ಲ, ಎಲ್ಲ ಪಟ ಪಟ ಆಗ್ತಾ ಇದಾವೆ. ಅದಕ್ಕೆ ಏನ್ ಕಾರಣ ಅಂದ್ರೆ ಫಣೀಂದ್ರ ಸಾಹೇಬರು ಬರ್ತಿದ್ದಾರೆ ಅಂತ ಹೇಳಿ ಯಾವ ಅರ್ಜಿನೂ ಸಮೇತ ಪೆಂಡಿಂಗ್ ಇಡ್ತಾ ಇಲ್ಲ. ಎಲ್ಲಾ ಇಲಾಖೆಯವರು ಎಚ್ಚರ ಮಾಡಿಕೊಂಡು ಪ್ರತಿಯೊಂದು ಏನಿವತ್ತು ಈ ರೀತಿಯ ಕೆಲಸ ಆಯ್ತು ಅಂತ ಕೆಲವರು ಸಾರ್ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಂತರ ಇಲ್ಲ, ಫಣೀಂದ್ರ ಸಾಹೇಬರು ಬಂದಿದ್ದಾರೆ, ಲೋಕಾಯುಕ್ತರು ಬಂದಿದ್ದಾರೆ, ಆ ಕಾರಣದಿಂದ ಅರ್ಜಿ ವಿಲೇವಾರಿ ಆಗಿದೆ ಅಂತ ಹೇಳಿ. ಅಂದ್ರೆ ನಮ್ಮ ಒಂದು ನಾಲ್ಕು ಅಂಗ ಅಂತ ಹೇಳಿದ್ವಿ, ಒಂದು ಕಾರ್ಯಾಂಗ, ಒಂದು ಶಾಸಕಾಂಗ, ಒಂದು ಜುಡಿಷಿಯರಿ. ಬಟ್ ಈ ಮೂರು ಅಂಗಗಳಲ್ಲಿ ಇವತ್ತು ಏನಾದ್ರು ಪಬ್ಲಿಕ್ ಅಲ್ಲಿ ಬೆಲೆ ಇದೆ ಅಂದ್ರೆ ಅದು ಜುಡಿಷಿಯರಿಗೆ ಮಾತ್ರ. ಯಾಕಂದ್ರೆ ಬೆಲೆ ಇವತ್ತು ಅದು ಇಟ್ಕೊಂಡಿದೆ, ಶಾಸಕಾಂಗ ಕಾರ್ಯಾಂಗ ಬೆಲೆ ಕಳ್ಕೊಂಡಿದೆ. ಬಟ್ ಜುಡಿಷಿಯರಿ ಇರೋದ್ರಿಂದ ಆ ಒಂದು ಶಾಸಕಾಂಗ ಮತ್ತೆ ಕಾರ್ಯಾಂಗ ಎರಡೂ ಸಮೇತ ಕಾಲ ಕಾಲಕ್ಕೆ ಚಾಟಿ ಬೀಸಿ ಅದನ್ನ ಸರಿಪಡಿಸುವಂತ ವ್ಯವಸ್ಥೆ ನಮ್ಮಲ್ಲಿದೆ. ಇವತ್ತು ಸಮೇತ ಪಬ್ಲಿಕ್ ನಮಗೆ ಬೆಲೆ ಕೊಡ್ತಾರೆ ಅಂದ್ರೆ because of judiciary. Judiciary ಇವತ್ತು ಸಹ ಹೆಮ್ಮೆಯಿಂದ ನಾವು ಹೇಳ್ಕೋಬಹುದು, ಅಷ್ಟು ನೀಟಾಗಿರ್ತಕ್ಕಂಥ ನಮ್ಮ ವ್ಯವಸ್ಥೆ ಇದೆ. ಅದಕ್ಕೆಲ್ಲ ಕಾರಣಕರ್ತರು ನಮ್ಮಂತ ನಮ್ಮ ಫಣೀಂದ್ರ ಸಾಹೇಬ್ ಇರ್ಬೋದು, ಸಂತೋಷ್ ಹೆಗಡೆ ಸಾಹೇಬ್ ಇರ್ಬೋದು, ವೆಂಕಟಾಚಲ ಇರ್ಬೋದು, ಅಥವಾ ಇನ್ನಿತರ ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜಸ್ ಇರ್ಬೋದು, ಹೈಕೋರ್ಟ್ ಜಡ್ಜಸ್, ಇವರೆಲ್ಲ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಈ ಒಂದು ಏನು ಸಬ್ ರಿಜಿಸ್ಟರ್ ಆಫೀಸ್ ಇರ್ಬೋದು, ಹಾಸ್ಪಿಟಲ್ ಇರ್ಬೋದು, ಮತ್ತೆ ಇನ್ನಿತರ PWD ಇರ್ಬೋದು, ನಮ್ಮ ರೆವಿನ್ಯೂ ಇಲಾಖೆ ಇರ್ಬೋದು, ಈ ಎಲ್ಲ ಇಲಾಖೆಯಲ್ಲಿ ಪಾರದರ್ಶಕತೆ ಬರಲಿ, ವಿತೌಟ್ ಕರಪ್ಷನ್ ಎಲ್ಲ ಆಗ್ಲಿ ಅಂತ ಹೇಳಿ ಎಲ್ಲ ಒಂದು ಹೋಪ್ಸ್ ಇಟ್ಕೊಂಡಿದ್ದಾರೆ. ದಯವಿಟ್ಟು ಆ ಕಾರ್ಯಗತವನ್ನ ತಾವು ಈಡೇರಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮಲ್ಲಿ ಬರೀ ಪ್ರಾರ್ಥನೆ ಮಾಡ್ತೀನಿ.